ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಮ್ಮ ಊರಲ್ಲೇ ಇದ್ದೀನಿ, ಅದು ನಮ್ಮ ತೋಟದಾಗ ಇದ್ದೀನಿ. ಇವತ್ತೇನಪ್ಪ ಅಂದ್ರೆ ರೈತರು ನಾವು ಎರಡನೇ ಬೆಳೆ ಬೆಳಿಬೇಕು, ಒಂದನೇ ಬೆಳೆ ಬೆಳಿಬೇಕು ಅಂತಂತ ಕೇಳ್ತಿರ್ತಾರಲ್ಲ ಔಡ್ಲ ಬಗ್ಗೆ. ಆ ಔಡ್ಲ ವಿಚಾರವಾಗಿ ಇವತ್ತು ನಾನು ನಿಮ್ಮ ಮುಂದೆ ಹೇಳಿಕ್ಕೆ ಬರ್ತೇನೆ. ನಮ್ಮದು ಔಡ್ಲ, ಈ ಔಡ್ಲ ಸಂಪೂರ್ಣ ಮಾಹಿತಿ ನಿಮಗೆ ಬೇಕಪ್ಪ ಅಂತಂದ್ರೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಲಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡೋದು, ಕಾಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ಇದು ನಾನು ನಿಮಗೆ ಎಷ್ಟೋ ಜನ ಕೇಳ್ತಾರೆ, ಮುಂಗಾರು ಹಂಗಾಮ್ದಾಗ ಹಾಕ್ಲ್ಯಾ, ಹಿಂಗಾರು ಹಂಗಾಮ್ದಾಗ ಹಾಕ್ಲೆ, ಮುಂಗಾರು ಹಂಗಾಮ್ದಾಗ ಹಾಕಿದ್ರೆ ಯಾವಾಗ ಹಾಕ್ಲಿ, ಹಿಂಗಾರು ಹಂಗಾಮ್ದಾಗ ಯಾವಾಗ ಹಾಕಿದ್ರೆ ಹಾಕ್ಲಿ ಅಂತ. ಯಾಕಂದ್ರೆ ನಮ್ಮಲ್ಲಿ ಮೇಜರಾಗಿ ಈ ಸದ್ಯ ಹಿಂಗಾರು ಹಂಗಾಮ್ನಲ್ಲಿ ನಾವು ಔಡ್ಲ ಕಡೆ ಜಾಸ್ತಿ ಹೊಂಟೀವಿ ನಮ್ಮೂರಲ್ಲೇ, ಮತ್ತು ನಾನು ಬೇರೆ ಕಡೆ ಹೇಳಲ್ಲ. ಯಾಕಂದ್ರೆ ನಮ್ಮಲ್ಲೇ ಖರೀದಿ ಮಾಡುವಂಥವ್ರು ನಮ್ಮ ಸ್ನೇಹಿತರು ಉಂಟು. ಇಲ್ಲಿ ಏನಾಗುತ್ತಂದ್ರೆ ಮಿಷನ್, ಈಗ ನಾವು ಏನು ಮಾಡ್ತೀವಿ, ತೆನೆ ಆಯಿತು ನೋಡಿರಿ, ಈ ಥರ ತೆನೆ ಬರ್ಲಿಕ್ಕತ್ತೈತಿ. ಈ ಥರ ತೆನೆ ಬಂದ ನಂತರ ಅದನ್ನು ಡಿವೈಡ್ ಮಾಡಿ ಕಾಳು ಮಾಡಿ ಮಾರ್ಕೆಟ್ ಮಾಡೋದು ಒಂದು ದೊಡ್ಡ ಸಾಹಸ. ಆ ಥರ ಮಾಡುವಂಥ ಮಿಷನ್ ನಮ್ಮಲ್ಲಿ ಎರಡು ಅದಾವು. ಹೀಗಾಗಿ ನಮ್ಮ ಊರಿಗೆ ಅನುಕೂಲ ಐತಿ. ಒಂದು ಇದೊಂದು ಆರ್ಥಿಕವಾಗಿ ನಮಗೆ ಒಂದು ಹೆಲ್ಪ್ ಆಗಕತ್ತೈತಿ ಅಂತ ನಾ ಹೇಳ್ಬೋದು. ಯಾಕ್ರಿ ಅಂತಂತಂದು ನೀವೆಲ್ಲರೂ ಕೇಳ್ತಾ ಇರ್ಬೋದು. ನಮ್ಮಲ್ಲಿ ಮೇಜರಾಗಿ ಏನಪ್ಪ ಅಂತಂದ್ರೆ ನಾವು ಮುಂಗಾರು ಹಂಗಾಮದಾಗಲಿ ಹಿಂಗಾರು ಹಂಗಾಮದಾಗಲಿ ಸೂರ್ಯಕಾಂತಿ ಬೆಳೆಗಳನ್ನು ನಾವು ಜಾಸ್ತಿ ನಂಬ್ಕೊಂಡಿದ್ವಿ. ಸೂರ್ಯಕಾಂತಿ ಬೆಳೆ ಏನಾಗ್ಬಿಡುತ್ತೆ ಅಂದ್ರೆ ಈ ಸರಿ ನಮ್ಗೆ ಅತಿ ಹೆಚ್ಚು ಮಳೆಯಾಗಿ ಅಂದ್ರೆ ಒಂದು ಒಳ್ಳೆ ಬೆಳೆ ಬಂದ್ಬಿಡುತ್ತೆ. ಹೂವಿನ ಹಂತದಲ್ಲಿ ಮಳೆಯಾಗಿ ನಮ್ಗೆ ಒಂದು ಬೆಳೆ ಬರೋದು ಕೆಟ್ಟ ಹೋಗ್ಬಿಡ್ತೈತೆ. ಹೀಗಾಗಿ ನಾವೇ ಮಾಡಿದ್ವಿ, ಅದನ್ನು ಸೂರ್ಯಕಾಂತಿ ಭಾಳಷ್ಟು ಜನ ಅವಾಯ್ಡ್ ಮಾಡಕತ್ತೀವಿ. ಹಿಂಗಾರ ಹಂಗಾಮದಲ್ಲಿ ಬಿಸಿಲಿರ್ತದೆ, ಚಳಿಗೆ ಏನಾಗಕತ್ತಂದ್ರೆ ಅದಕ್ಕೆ ಒಂದು ಎಲೆ ಚಿಕ್ಕೆ ರೋಗ ಪ್ರಮುಖವಾಗಿ ಕಾಡಕತ್ತಿ. ಹಾಗಾಗಿ ಬೇಗ ಬೇಗ ಒಣಗಿ ನಮ್ಗೆ ಇಳುವರಿ ಮೇಲೆ ಕುಂಠಿತ ಬೀಳಕತ್ತೆ. ಅಂಥ ಸಂದರ್ಭದಲ್ಲಿ ನಾವು ಪರ್ಯಾಯವಾಗಿ ನಮಗೆ ಸಿಕ್ಕಿದ್ದೆ ಈ ಔಡ್ಲ. ಈ ಔಡ್ಲ ಈಗ ನಮ್ಮೂರಲ್ಲಿ ಒಂದು 3 ಇಯರ್ಸಿಂದ 4 ಇಯರ್ಸ್ ಅನ್ಕೋಬೋದು ಅಂದಾಜು. ಅಂದ್ರೆ 4 ವರ್ಷದಿಂದ ಈ ಔಡ್ಲ ಬೆಳೆಯನ್ನು ಮುಂಗಾರು ಹಂಗಾಮದಲ್ಲಿ ಬೆಳೀತಾರೆ, ಹಿಂಗಾರು ಹಂಗಾಮ. ಈಗ ನಾವು ಹೆಚ್ಚಿನ ಒಂದು ವಿಚಾರ ಹೇಳ್ಬೇಕಂದ್ರೆ ಒಬ್ಬರು ನಮ್ಮ ಸ್ನೇಹಿತರಾಗಿರ್ಬೋದು, ಇಲ್ಲ ಪೂರ್ಣಚಂದ್ರ ಆಗಿರ್ಬೋದು, ಸುರೇಶ್ ಜನ ಆಗಿರ್ಬೋದು, ಇವೆಲ್ಲ ಸ್ನೇಹಿತರು ಏನು ಮಾಡ್ಯಾರ, ಈಗ ಆಲ್ರೆಡಿ ಒಂದು ಎರೆ ಭಾಗದಲ್ಲಿ ಅಂದ್ರೆ ಕಪ್ಪು ನೆಲದಲ್ಲಿ ಕೂಡ ಅವರು ಬೆಳೆದಾರ. ಅಂದ್ರೆ ಅದರ ಅದೇ ರೀತಿಯಾಗಿ ಇವತ್ತು ನಮ್ಮ ತೋಟದಲ್ಲಿ ನಮ್ಮ ಹೊಲದಲ್ಲಿ ನಾನು ಇಲ್ಲೊಂದು ನಿಮ್ಗೆ ತೋರಿಸ್ತಾ ಇರೋದು ಇದು ICH 5, ಇದು ಔಡ್ಲ. ಇದು 4 ಎಕರೆ ತೋಟ. ಈ 4 ಎಕರೆ ತೋಟದಲ್ಲಿ ಇವತ್ತು ಇದು ಬೆಳೆ ಅಂದಾಜು 35ರಿಂದ 45 ದಿನದ ಬೆಳೆ. ನೀವು ನೋಡ್ತಾ ಇರ್ಬೋದು, 35ರಿಂದ 40, 45 ದಿವಸ ಬೆಳೆ ಅಂದಾಜು ಹೇಳ್ಬೇಕಂದ್ರೆ ಈಗಾಗಲೇ ತೆನೆ ಬರಕದು. ನೋಡ್ರಿ, ಒಂದು ನೋಡ್ರಿ, ಸಾಕಷ್ಟು ಪಕ್ಕಲ ಇಲ್ಲಿ ಸಾಕಷ್ಟು ಪಕ್ಕಲು ಅದಾವು ಅಂದರೆ ಇವೆಲ್ಲವೂ ಏನಾಗ್ತಾವ ಅಂದ್ರೆ ಈ ಥರ ಜಲ್ಲಿ ಹೊಡ್ಕೊಂಡು ಈ ಥರ ಬರುತ್ತೆ. ಎಲ್ಲ ಪಕ್ಕ ಈ ಪಕ್ಕಲ ಒಂದು ತೆನೆ ಬರುತ್ತೆ, ಈ ಪಕ್ಕಲು ಈ ಪಕ್ಕಲು ಈ ಪಕ್ಕಲು ಎಲ್ಲ ತೆನೆ ಬರುತ್ತೆ. ಅಂದ್ರೆ ನಾನು ನಿಮ್ಗೆ ಹೇಳ್ತಾರೋ ಉದ್ದೇಶ ಏನಪ್ಪ ಅಂತಂದ್ರೆ ಅವು ಎಲ್ಲದರ ತೆನೆ ಬರುತ್ತೆ ಅಂತ ಹೆಂಗೆ ಹೇಳ್ತೀನಂದ್ರೆ, ಅದು ಈಗ ನಾವು ಹಾಕಿದ್ದು ಮುಂಗಾರು ಹಂಗಾಮದಲ್ಲ, ಇದು ಮಳೆಗೆ ಬಂದ್ಬಿಟ್ಟೈತಿ, ಇದಕ್ಕೆ ನೀರು ಕಟ್ಟಿಲ್ಲ, ಒಂದು ನೀರು ಬೀಜಕ್ಕೆ ಕಟ್ಟಿರ್ಬೋದು. ಅದು ಬಿಟ್ಟರೆ ಇದು ಏನಾಗುತ್ತೆ ಅಂದ್ರೆ ಇನ್ನೊಂದು ಒಂದು ತಿಂಗಳವರೆಗೆ ಮಳೆ ಆಗುತ್ತೆ. ಇದು ಆಗಸ್ಟ್ ಕೊನೆ ಭಾಗದ ಹೆಚ್ಕೊಂಡ್ ಬಿತ್ತಿದ್ರಿಂದ ಈಗ ಏನಾಗುತ್ತೆ, ಇದು ಒಂದು ತೆನೆ ಬಂದೈತಲ್ರಿ ಇಲ್ಲಿ ನೋಡ್ರಿ. ಈ ತೆನೆ ನಾನು ಮೂರ್ನಾಲ್ಕು ತೆನೆ ಹಾಕತ್ತಂತ ನಾ ಯಾಕೆ ಹೇಳಿದ್ನೆ ಅಂತ ನಾ ಹೇಳಿದ್ನಂದ್ರೆ, ಇವೆಲ್ಲ ಪಕ್ಕಲ್ ಹಾಕತ್ತಿ, ಈ ಪಕ್ಕಲಾಗುತ್ತೆ ಅಂತಂದಿಲ್ಲ. ಅದಕ್ಕೆ ಹೇಳಿದ್ನಂದ್ರೆ ಇಲ್ಲಿಂದ ಯಾವ ನೋಡ್ರಿ ಈಗ ಸೆಪ್ಟೆಂಬರ್ ಇದೆ ಕೊನೆಗೆ ಅನ್ಕೋರಿ, ಅಕ್ಟೋಬರ್, ನವಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ, ಇನ್ನು 5 ತಿಂಗಳವರೆಗೆ ಬೆಳೆ ಇರ್ತದೆ. ಹೌದ್ರಾ? 5 ತಿಂಗಳಂದ್ರೆ ಇದು ನೋಡ್ರಿ, ಏ ಹೈಬ್ರಿಡ್ ಬೇಗ ಹೋಗುತ್ತಾ ಇಲ್ಲ, ಈ ತೆನೆ ಮುರ್ಕೊಂಡ್ರೆ ಪಕ್ಕದ ತೆನೆ ಬರುತ್ತೆ. ನೀವು ಅದೇ ಹಿಂಗಾರು ಹಂಗಾಮ್ದಾಗ ಹಾಕೊಂಡ್ರೆ, ಹಿಂಗಾರು ಹಂಗಾಮಂದ್ರೆ ತೋರಿಸ್ತಿರಲ್ಲ ಈ ಕಡೆ, ಮೆಕ್ಕೆಜೋಳ ರೀ ಇದು. ಇದು ನಂದು ಈ ಮೆಕ್ಕೆಜೋಳ ತಕೊಂಡು ನಾನು ಹಾಕ್ತೀನಿ. ಈ ಮೆಕ್ಕೆಜೋಳ ನೋಡ್ರಿ, ಇದು ಸೆಪ್ಟೆಂಬರ್ ಇದು, ಹೌದಲ್ರಿ? ಸೆಪ್ಟೆಂಬರ್, ಅಕ್ಟೋಬರ್ ಕೊನೆ ಭಾಗದಾಗ ನಾನು ಕಟಾವು ಮಾಡ್ಕೊಂಡು ಹಾಕ್ಯಂತ, ಅಕ್ಟೋಬರ್ ಆಗಲ್ಲ ಅಂತಂದ್ರೆ ನವಂಬರ್ ಹಾಕ್ಯಂತೀನಿ ಅನ್ಕೋರಿ. ನವಂಬರ್ ಅನ್ನು ತೆಗೆದು ಹಾಕಿದ್ರೆ ಇದು ಇದು ಎಷ್ಟಾಗಿರುತ್ತೆ ರೀ? ಇದು ಆಲೆ 3 ತಿಂಗಳ ಮೇಲೆ ಆಗಿರುತ್ತೆ, ಒಂದು ತೆನೆ ಬಂದಿರುತ್ತೆ. ಆದ್ರೆ ಇದು ಏನಾಗುತ್ತೆ ಅಂದ್ರೆ ಅಲ್ಲಿಂದ ನವಂಬರ್ ಹಿಡ್ಕೋರಿ, ನವಂಬರ್ ರೀ, ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್, 4 ತಿಂಗಳ ಬೆಳೆ. ಇದು ಎಷ್ಟು ತಿಂಗಳ ಬೆಳೆ ಆಗುತ್ತೆ ರೀ? 6 ತಿಂಗಳ ಬೆಳೆ ಆಗುತ್ತೆ. ಹೀಗಾಗಿ ಮುಂಗಾರ ಹಂಗಾಮ ಅದು ಎಷ್ಟಾಗುತ್ತೆ ಅಂದರೆ ಒಂದು 3 ತೆನೆ ದೊಡ್ಡ ದೊಡ್ಡ, ಒಂದು ದೊಡ್ಡ ತೆನೆ ಬರುತ್ತೆ ರೀ, ಪಕ್ಕದಲ್ಲಿ ಇದ್ದಿದ್ದು ಒಂದು 3 ತೆನೆ ಬರ್ತಾವೆ, ಸೇರಿಸಿ ಒಂದು 4 ತೆನೆ ನಮ್ಗೆ ಸಿಗುತ್ತೆ ಅದ್ರಾಗ. ಇದ್ರಾಗ ಏನಂದರೆ ಸುಮಾರು 4-5 ತೆನೆ ಸಿಗುತ್ತೆ. ಆಮೇಲೆ ಸಿಕ್ಕಾಪಟ್ಟೆ ಹೈಟ್ ಬರುತ್ತೆ, ಹೈಟ್ ಬರುತ್ತೆ. ಸಾಲಿನ ಸಾಲು ನಾವು ನೋಡ್ರಿ ಇಲ್ಲಿ ಒಂದು 3ರಿಂದ 4 ನೋಡ್ರಿ, 3 ಅಡಿ ಗಿಡದ ಗಿಡ ಒಂದೊಂದು ಅಡಿಗೆ ಇಟ್ಕೊಂಡಿವಿ. ಆದರೆ ಇದು ನಮ್ಮದು ಇನ್ನು ಏನಂದ್ರೆ ಅಡವಾಗಿಲ್ಲ ಅಂತ, ಏನ ಅಸ್ತಾಗೈತೆ ಅಂತ ಅರ್ಥ. ಇನ್ನೂ ಅಗಲ ಆಗ್ಬೇಕು. ನೋಡ್ರಿ ಇಲ್ಲಿ ಒಂದೇ ತಿಂಗಳಿಗೆ ಯಾವ ಥರ ಐತಿ ನೋಡ್ರಿ, ಯಾವ ಥರ ಐತಿ ನೋಡ್ರಿ ಇಲ್ಲಿ. ಅದ ಈ ಥರ ರೀ, ಈ ಥರ ಅಡು ಐತಿ ನೋಡ್ರಿ, ಅದು ಅಂಗ್ಲ ಐತಿ. ಹಾಂ, ಅದೇ ನೀವು ಇದಾಗಿದ್ರೆ ನೋಡ್ರಿ, ಅದ ಇದು ನಮ್ದು ಏನಾಗ್ಬೇಕೈತ್ರಿ, ಸ್ವಲ್ಪ ಸಾಲು ನಮ್ದು ಹರವಬೇಕೈತಂತ 3 ಅಡಿ ಬದಲಿ 3.5, 4 ಅಡಿ ಹಿಂಗಾಗಿತ್ತಪ್ಪ ಅಂದ್ರೆ ಇನ್ನೂ ಬೆಸ್ಟ್ ಆಕತ್ತಂತ ನನ್ನ ಅಭಿಪ್ರಾಯ. ಆದ್ರೆ ನನ್ನ ಇರಲಿ, ಬೆಳಿಲಿಲ್ಲ, ಮಳೆ ಆಗಲಿಲ್ಲ ಅಂದ್ರೆ ಏನಾಗುತ್ತೆ ಅಂತೇಳಿ 3ರಿಂದ 3 ಅಡಿ ಗಿಡದಿಂದ 1 ಅಡಿ ಲೆಕ್ಕಕ್ಕೆ ನಾವು ಮಾಡ್ಕೊಂಡಿವ್ರಿ. ಇದು ಏನಾಗುತ್ತೆ, ಕಡಿಮೆ ಅಂದ್ರೆ ಒಂದು 4ರಿಂದ 5 ತೆನೆ. ನಾನು ಹಿಂಗಾರು ಹಂಗಾಮದಲ್ಲಿ ಹೋದ್ ಸರಿ ಈ ಮೆಕ್ಕೆಜೋಳ ಬೆಳೆ ತಕ್ಕೊಂಡು ಹಾಕಿದ್ದೆ. 1 ಎಕರೆಗೆ ಸುಮಾರು ಒಂದು 5ರಿಂದ 6 ಕ್ವಿಂಟಲ್ ಪಕ್ಕ ಬಂತು. ಮತ್ತು ಇನ್ನೊಂದಲ್ಲ, ನಾ ಬೆಳೆದಿದ್ದ ಈ ಥರ. ಈ ಸಲ ಇದು ಬೇಗ ಆಗಿರೋದ್ರಿಂದ ಸುಮಾರು ಒಂದು 10 ಕ್ವಿಂಟಲ್ವರೆಗೆ ನಾವು ನಿರೀಕ್ಷೆ ಇಟ್ಕೊಂಡಿವಿ. 10 ಕ್ವಿಂಟಲ್ ಅಂತಂದ್ರೆ ನೋಡ್ರಿ, ಕಡಿಮೆ ಅಂದ್ರೆ ಒಂದು 5,000 ರೂಪಾಯಿ ರೇಟ್ ಇದ್ರೆ, ಮಾರ್ಕೆಟ್ ಡಿಪೆಂಡ್, ನಾವು ಒಂದು ಸಂದರ್ಭದಾಗ ನೋಡ್ಕೊಂಡು ಮಾಡ್ಕೋಬೇಕಾಗುತ್ತೆ. 5,000 ಹಿಡ್ಕೊಳ್ಳೋಣ ಅಂದಾಜು, 5,000 10 ಕ್ವಿಂಟಲ್ 10 ಇಲ್ಲ 50,000 ಪರ್ ಎಕರೆಗೆ. ಖರ್ಚು ನೋಡ್ರಿ ನೀವು, ಏ ಇದು ಹೆಂಗಪ್ಪ ಏನಂತೀರಿ. ಒಂದು ಬೀಜ ರೀ, 2 ಕೆಜಿ ಬೀಜ ರೀ ಬಿತ್ತನೆ ಮಾಡೋಕೆ. ಅದಕ್ಕೊಂದು ಆಮೇಲೆ 2 ಚೀಲ ನಾವು ಮುಂಗ ಇದು ಏನು ಮಾಡ್ತೀವಿ ಅಂದ್ರೆ, ನೀವು ಸಾಲು ಗೊಬ್ಬರ ಹಾಕೋದೇ ಇಲ್ಲ ನಾವು, ಆಮೇಲೆ ಮೇಲ್ ಗೊಬ್ಬರ ಹಾಕ್ಕೊಂತೀವಿ. ಅಂದ್ರೆ ನಾವು ಬೀಜ ಊರಾಗ ಬರೇ ಒಂದು ಗಳೆವು ಒಂದು 2 ಎಕರೆಗೆ 4 ಕೆಜಿ ಬೀಜ, ಒಂದು 3 ಆಳು ಬೀಜ ಊರಕ್ಕೆ ಒಂದು ಗಳೆವಾದ್ರೆ ಮುಗಿದೋತು. ಆದರೆ ಅದೇ ನಾವು ಬೇರೆ ಬೆಳೆಗೆ ಹೋಲಿಸಿದ್ರೆ ಇದು ಜಾಸ್ತಿ ಇದಿಲ್ಲ, ಖರ್ಚು ಕಡಿಮೆ ಆಗುತ್ತೆ ಬಿತ್ತನೆ. ಆ ನಂತರ ನಾವು ಮೇಲೆ ಗೊಬ್ಬರ ನೀವು ಕಾಂಪ್ಲೆಕ್ಸ್ ಯಾವ್ದಾರು ಹಾಕೋಬೋದು ರೀ. 17 17 ಅದಕ್ಕೆ ಹಾಕೋಬೋದು, 19 19 0 10, ನಿಮ್ಗೆ ಯಾವ್ದು DAP 18 46 ಯಾವ್ದಾರ ತಗೋರಿ 0. ನೀವು ಅದ್ರ ಜೊತೆಗೆ ಪೊಟ್ಯಾಶ್ ಹಾಕಿದ್ರೆ ಇನ್ನೂ ಬೆಸ್ಟ್. ಯಾಕಂದರೆ ಕಾಳು ಮತ್ತು ಒಂದು ಒಳ್ಳೆಯ ಏನ ಅಂದ್ರೆ ಎಣ್ಣೆ ಅಂಶ ಜಾಸ್ತಿ ಬೇಕಾಗೋದ್ರಿಂದ ನಾವು ಪೊಟ್ಯಾಶ್ ಹಾಕ್ಕೊಂಡ್ರೆ ಅಂದ್ರೆ 15 15 ಈ ಥರ ಮಲ್ಟಿ ನಾವು ಏನಂದ್ರೆ ರಾಸಾಯನಿಕ ಗೊಬ್ಬರಗಳು ಸೇಮ್ ಇರುವಂತಹ ಗೊಬ್ಬರಗಳನ್ನು ಹಾಕ್ಕೊಂಡ್ರೆ ನಮ್ಗೆ ಇನ್ನೂ ಬೆಸ್ಟ್ ಅಂತಲೇ ನಾವು ಹೇಳ್ಬೋದು. ಅದಕ್ಕೆ ನಾವು ಮೇಲ್ ಗೊಬ್ಬರವಾಗಿ ನಾವು ಇದನ್ನು ಮಾಡ್ಬೋದು. ಇದು ಕಳೆ ನಿರ್ವಹಣೆ ನೋಡ್ರಿ ಎಷ್ಟು ಕ್ಲೀನ್ ಐತಿ ಸದ್ಯ ನೋಡ್ರಿ. ಆಮೇಲೆ ಇದಂಕರ ಬೆಳೆದ ಮೇಲೆ ಕಳೆ ಬರೋದಿಲ್ಲ. ಹಂಗಾಗಿ ಕಳೆಯನ್ನ ನೀಟಾಗಿ ಇಟ್ಕೊಂಡ್ರೆ ನೀವು ಎಲ್ಲ ಬೆಳೆಗೂ ಅಷ್ಟೇ ರೀ, ಕಳೆ ನಿರ್ವಹಣೆ ಎಷ್ಟು ಚೆನ್ನಾಗಿ ಇಟ್ಕೊಂತೀರಿ ಅಷ್ಟು ಬೆಸ್ಟ್. ಹಾಗಾಗಿ ಕಳೆ ನಿರ್ವಹಣೆ ಸರಿಯಾಗಿ ನೋಡಿಕೊಂಡು ನೋಡ್ರಿ. ನಾನೆಲ್ಲ ಹೋದ್ರೆ ಆ ಕಡೆ ಹೋದ್ರೆ ದೊಡ್ಡ ದೊಡ್ಡ ಎಲೆ ಈ ಥರ ಪ್ರತಿಯೊಂದೇ ಇದರಲ್ಲಿ ನಿಮಗೆ ಕಾಣುತ್ತಿದೆ. ಇದು ಎಷ್ಟು ಇರುತ್ತಪ್ಪ ಅಂದ್ರೆ ಇಷ್ಟು ದೊಡ್ಡ ತೆನೆ ಬರುತ್ತೆ, ಇಷ್ಟು ಕಡಿಮೆ ಅಂದ್ರೆ ನೋಡ್ರಿ ಇಷ್ಟು ಬಂದೇ ಬರುತ್ತೆ. ಇದು ನೋಡ ಇವಾಗ ಸ್ಟಾರ್ಟ್ ಆಗೈತೆ. ಇದು ಹೆಂಗಾಯ್ತು ಅಂದ್ರೆ ಇದು ತೆನೆ ಬೆಳ್ಕಂತ ಪಕ್ಕಲು ಬರುತ್ತೆ, ಇದು ತೆನೆ ಬರುತ್ತೆ ಪಕ್ಕಲ್ ಸೈಡ್ ಬರುತ್ತೆ, ಆ ಪಕ್ಕಲಾಗ ಮತ್ತೆ ಒಂದು ತೆನೆ ಬರುತ್ತೆ. ಈ ಟೈಪ್ ಇದೆ. ಇದು ಒಂಥರ ಬೆಸ್ಟ್ ರೀ. ಆದ್ರೆ ಪರವಾಗಿಲ್ಲ, ನಮಗೆ ಹಿಂಗಾರ ಹಂಗಂದ್ರೆ ಸೂರ್ಯಕಾಂತಿ ಫೇಲ್ ಆಯಿತು, ಬೇರೆ ಬೆಳೆ ಇಲ್ದಂಗೆ ಆಯಿತು. ಈ ಕಡೆ ಉಪ್ಪು ನೀರು, ಆಮೇಲೆ ಅದಕ್ಕೆ ತಕ್ಕಂಗೆ ನಾವು ಬದಲಾವಣೆ ಆಗ್ಬೇಕೈತಲ್ಲ. ಹಾಗಾಗಿ ನಮ್ಮ ಈ ಸುತ್ತಮುತ್ತ ಏರಿಯಾದಾಗ ಇದು ನಮ್ಗೆ ಎಲ್ಲ ರೀತಿಗೆ ಔಡ್ಲ ನಮ್ಗೆ ಒಂದು ಒಂದು ಇದಾಗೈತಿ. ಮಾರ್ಕೆಟ್ ಎಲ್ಲಿ ಏನು ಎಂತು ಅಂತ ಕೇಳ್ತಾರೆ. ನಾವು ಸರ್ವೇ ಸಾಮಾನ್ಯವಾಗಿ ನಮ್ಮರು ಚಿತ್ರದುರ್ಗ ಕಡೆ ಹೋಗ್ತಾರೆ, ಕೊಟ್ರ ಕಡೆ ಹೋಗ್ತಾರೆ, ಅಥವಾ ಈತ ಕುಷ್ಟಗಿ ಕಡೆ ಹೋಗ್ತಾರೆ ನಮ್ಮೂರವ್ರು. ನಾನು ಬೆಳೆದಿದ್ದು ಮಾತ್ರ ನಮ್ಮೂರ ಇವ್ರಿಗೆ ಪೂರ್ಣಚಂದ್ರನವ್ರಿಗೆ ನಾವು ಕೊಟ್ವಿ. ಈ ಕಡೆ ಸುರೇಶ್ ಸಜ್ಜನ್ ಅಂತ ಅವರು ಖರೀದಿ ಮಾಡ್ತಾರೆ, ಅವ್ರ ಕಡೆನೇ ನಾವು ಕೊಟ್ಬಿಡ್ತೀವಿ. ಯಾಕಂದ್ರೆ ನಮ್ಮ ಕಡೆಯಿಂದ ನಾವು ಬಡವರು, ನಮಗೆ ಎಷ್ಟು ಬೇಕು ಅಷ್ಟು ಸಾಕು. ಹೆಂಗೆ ಅವತ್ತು ಖರೀದಿ ಕಟಾವು ಮಾಡ್ತೀವಿ, ಅವ್ರ ಕೈ ಕೊಡ್ತೀವಿ. ಅವ್ರದ್ದೇ ಮಿಷನ್ ಐತಿ, ಅವ್ರದ್ದೇ ಬಂದು ಕಟಾವು ಮಾಡ್ಕೊತಾರೆ, ಅವ್ರಿಗೆ ಕೊಟ್ಬಿಡ್ತೀವಿ. ಅವರು ಪೇ ನಮ್ಗೆ ಹಿಂದೆ ಕೊಡ್ತಾರೆ. ಒಬ್ಬೊಬ್ರು ನಮ್ಮದು ನಿಮ್ಮ ನಂಬಿಕೆ ಮ್ಯಾಗಿದ್ರೆ ಒಂದು ತಿಂಗಳು 2 ತಿಂಗಳು ತಡಿತಾರೆ. ನಾವು ಅವತ್ತಿಲ್ಲ ನಮ್ಗೆ ಬೇಕಂತ ಅಂದ್ಕೊಳ್ಳಿ ನಮ್ಗೆ ಅವತ್ತಿಂದ ಅವತ್ತು ಪೇಮೆಂಟ್ ಮಾಡ್ತಾರೆ. ಹಿಂಗಾಗಿ ನಾವು ಅವತ್ತಿಂದ ಹಿಂಗಾಗಿ ನಮ್ಗೆ ಹೆಂಗೆ ಬೆಸ್ಟ್ ಐತೆ. ಎಷ್ಟೋ ಜನ ಕೇಳ್ತಾರೆ ಮುಂಗಾರು ಹಾಕ್ಲಿ ಹಿಂಗಾರು. ಇದೇ ನೋಡ್ರಿ, ನಮ್ಮ ಮುಂಗಾರು ಹಾಕೋದು ಹಿಂಗಾರು ಹಾಕೋದು. ಇದು ಮುಂಗಾರು ಹಾಕಿದ್ರೆ ಮಳೆ ಬರುತ್ತೆ, ಹಿಂಗಾರಿಗೆ ಹಾಕ್ಬೇಕಂದ್ರೆ ನಾನು ಈ ಮೆಕ್ಕೆಜೋಳ ತಕೊಂಡು ಹಾಕ್ತೀನಿ.
ಆ ಕಡೆ ಮೆಕ್ಕೆಜೋಳ ತಕೊಂಡು ಹಾಕ್ತೀನಿ. ನಮ್ದು ಈಗ ಮೆಕ್ಕೆಜೋಳ ಬಂದೈತಿ, ಅದು ಕಾವೇರಿ 8322 ಅಂತ. ಪರವಾಗಿಲ್ಲ, ಒಂದು ಒಳ್ಳೆ ತೆನೆ ಬಂತು. ಈ ವರ್ಷ ಜಾಸ್ತಿ ಮಳೆ ಆಯಿತು, ಒಂದಿಷ್ಟು ಮಳೆ ತೊಂದರೆ. ಇದರ ಮಧ್ಯೆ ನಾವು ಎಕರೆಗೆ ಎಂತಲ್ಲ ಅಂದ್ರೆ ಒಂದು 20ರಿಂದ 22, 23 ಕ್ವಿಂಟಲ್ ನಮ್ಗೆ ಬರ್ತಂತ ಒಂದು ನಿರೀಕ್ಷೆ ಇಟ್ಕೊಂಡಿನಿ. ಅದು ದೇವ್ರು, ಯಾಕಂದ್ರೆ ಈ ವರ್ಷ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು, ಮಳೆ ಹೆಚ್ಚಾಗೋದು, ಮಳೆ ಕಡಿಮೆ ಆಗೋದು, ಮತ್ತು ನಮ್ಮ ಭಾಗ ಏನಾಯ್ತಂದ್ರೆ ಅಂತರ್ಜಲ ಮಟ್ಟ ಮೇಲೆ ಬಂತು. ಹೀಗಾಗಿ ಊಟ ಕೀಳೋದು ಇವೆಲ್ಲ ಸಾಮಾನ್ಯ ಇವೆಲ್ಲ ಸಮಸ್ಯೆ ಆಯ್ತು. ಹೀಗಾಗಿ ನಾವು ಮೆಕ್ಕೆಜೋಳ ತಗೊಂಡಿದ್ದಕ್ಕಿಂತ ಇದು ಔಡ್ಲಂಕರ ಇವು ಆಗಸ್ಟ್ ತಿಂಗಳಲ್ಲಿ ಹಾಕಿದ್ದ ಔಡ್ಲ ನೀವೆಲ್ಲ ನೋಡ್ಬೋದು. 4 ಎಕರೆನ ಒಂದು ಅತ್ಯದ್ಭುತ ಐತಿ. ಇದಕ್ಕೆ ಇನ್ನೊಂದು ನಾನು ಏನು ಹೇಳಿದೆ, ಬೀಜ ಆಯಿತು, ಗೊಬ್ಬರ ಆಯಿತು. ಇದಕ್ಕೆ ಒಂದು ಸಮಸ್ಯೆ ಏನಪ್ಪ ಅಂತಂದ್ರೆ ಇದಕ್ಕೆ ಮಳೆ ಜಾಸ್ತಿ ಆಗೋದ್ರಿಂದ ಕೀಡೆಗಳು ಬರ್ತೈತಿ, ಕೀಡೆಗಳು. ಹೀಗಾಗಿ ಅದಕ್ಕೆ ನೀವು ಎಲ್ಲೇ ಹೋದರೂ ಕೀಡಿ, ಆಮೇಲೆ ಈ ಕಡೆ ಎಲ್ಲೈತೆ ನೋಡ್ರಿ, ಈ ಥರ ಜಡಪ, ಈ ಥರ ಇವಕ್ಕೆಲ್ಲ ನಾವು ಏನು ಮಾಡೋಕ್ಕಾಗುತ್ತೆ, ನೀವು ಎಲ್ಲೇ ಒಂದು ಅಂಗಡಿಯಲ್ಲಿ ಹೋಗಿ ನೀವೇನಾದರೂ ಕೇಳಿದ್ರೆ ಔಷಧ ಕೊಟ್ಟೇ ಕೊಡ್ತಾರೆ. ಇಲ್ಲಿ ಬರ್ರಿ, ಇಲ್ಲಿ ನಾ ತೋರಿಸ್ತೀನಿ. ಈ ಥರ ಪತಂಗಗಳದಾವು, ಹಾಂ, ಇವೆಲ್ಲ ಹೇಳ್ತಾವು. ಈ ಥರ ಇದು ಕಟ್ಟೆ, ಈ ಥರ ಇಂಥವನ್ನೆಲ್ಲ ನಾವು ಕಂಟ್ರೋಲ್ ಮಾಡಲೇಬೇಕಾಗುತ್ತೆ. ಈ ಥರ ಅಂಥವನ್ನೆಲ್ಲ ನಾವು ಇದು ಮಾಡಲೇಬೇಕಾಗುತ್ತೆ. ನಾವು ಹೀಗಾಗಿ ಇವು ನಾವು ಈಗಿನ ಸೋಲಾರ್ ಇವೆಲ್ಲ ಟ್ರ್ಯಾಪ್ಸ್ ಬರ್ತಾವೆ, ಅವನ್ನೆಲ್ಲ ಇಟ್ಟು ನಾವು ಕಂಟ್ರೋಲ್ ಮಾಡ್ಬೋದು. ಜೊತೆಗೆ ನಾವು ಕೈ ಟಾರ್ಸ್ಬೋದು. ಇವನ್ನೆಲ್ಲ ಏನಂದ್ರೆ ಆ ಥರ ಅದೊಂದು ಸಲ ಸ್ಪ್ರೇ ಮಾಡ್ಬೇಕಾಗುತ್ತೆ. ಒಂದು ಸರಿ ಬಿಟ್ಟು ಎರಡು ಸರಿ ಮಾಡಿದ್ರೆ ಇನ್ನೂ ಬೆಸ್ಟ್. ಯಾಕಂದ್ರೆ ಈ ಹಂತದಲ್ಲಿ ಒಮ್ಮೆ ಸ್ಪ್ರೇ ಮಾಡೈತಿ ಈಗ ಇದನ್ನು ಅದು ಏನಂದ್ರೆ ಶಾವಿಗೆ ಅಂತೀವಲ್ಲ ನಾವು, ಅದನ್ನು ಸ್ಪ್ರೇ ಮಾಡಿವಿ. ನೆಕ್ಸ್ಟ್ ಏನಾಗುತ್ತೆ ಅಂದ್ರೆ ಒಂದು ತೆನೆ ಹೂ ಬಿಡೋ ಈ ಸಂದರ್ಭದಲ್ಲಿ, ಅಂದರೆ ಹೂ ಅನ್ಬೋದು, ನೀವು ತೆನೆ ಅನ್ಬೋದು ಈ ಹಂತಕ್ಕೆ. ಈ ಸಂದರ್ಭದಲ್ಲಿ ಅಂದ್ರೆ ಈ ಟೈಮ್ನಾಗೂ ಏನಾಗುತ್ತೆ, ಅಂಥ ಹುಳುಗಳು ಬಂದು ಮೊಟ್ಟೆ ಇಡ್ತಾವೆ. ಮೊಟ್ಟೆ ಇಟ್ಟರೆ ಆ ಹೂವಿನ ಮ್ಯಾಗ ಬಿಡೋದ್ರಿಂದ ಕಾಳನ್ನು ತಿಂದ್ಬಿಡ್ತಾವೆ. ಹೀಗಾಗಿ ಆ ಕೀಡೆ ಕಂಟ್ರೋಲ್ ಮಾಡೋಕೆ ನಮ್ಮ ಕೈಲಾಗಲ್ಲ ಆ ಸಂದರ್ಭದಲ್ಲಿ. ಯಾಕಂದ್ರೆ ಆಮೇಲೆ ಇನ್ನೊಂದು ಇದು ಹೈಟ್ ಆತು, ಇನ್ನೂ ಒಂದು ಹಂತ ಇಷ್ಟು ಹೈಟ್ ನೀವು ಇವತ್ತು ಇನ್ನೊಂದು ವಾರ ಬಿಟ್ಟು ನಾನು ಇನ್ನೊಂದು ವಿಡಿಯೋ ಮಾಡಾಕ್ನಿ ನೋಡ್ರಿ. ಇದು ಇಷ್ಟ ಐತಲ್ಲ ಎಲೆ, ಇದು ಎಷ್ಟು ಗಿಡ ಎಷ್ಟು ಹತ್ರ ಐತೆ ಅಷ್ಟು ಉದ್ದ ತೆನೆ ಇದು ಎಲೆ ಆಗುತ್ತೆ. ಹೀಗಾಗಿ ಇದು ಇಷ್ಟು ಅಗಲ ಆಗ್ಬಿಡುತ್ತೆ. ಇದ್ರಾಗ ಒಂದು 10-15 ಎಲೆ ಇಷ್ಟೆಲ್ಲ ದೊಡ್ಡದಾಗ್ಬಿಡುತ್ತೆ. ದೊಡ್ಡದಾದಾಗ ಏನಾಗುತ್ತೆ, ನಮ್ಗೆ ಸ್ಪ್ರೇ ಮಾಡೋಕ್ಕಾಗಲ್ಲ. ಎಲ್ಲ ಏನಿದ್ರು ನಾವು ಈ ಹಂತದಲ್ಲಿ ಅಂದ್ರೆ ನಮ್ಮ ಎದೆ ಮಟ್ಟದಾಗ ಏನು ಬರುತ್ತೋ ಅಲ್ಲಿವರೆಗೆ ಸ್ಪ್ರೇ ಮಾಡೋದು, ಏನೋ ಗಳೆ ಮಾಡೋದಾಗಿರಲಿ, ಕಳೆ ನಿರ್ವಹಣೆ ಎಲ್ಲ ಸೂಕ್ತ ಅಂತಂತ ಹೇಳ್ತೀನಿ. ಜೊತೆಗೆ ನೀವು ಏನೋ ಮಾಡ್ಬೇಕಂತಂದಾಗ ನೀವು ತಜ್ಞರ ಸಲಹೆ ಕೇಳೋದು ಸೂಕ್ತ. ಯಾಕಂದ್ರೆ ನಿಮ್ಗೆ ಸಂಬಂಧಪಟ್ಟ ರೈತ ಸಂಪರ್ಕ ಕೇಂದ್ರ ಆಗಿರ್ಬೋದು, ಅಥವಾ ಕೃಷಿ ವಿಜ್ಞಾನ ಕೇಂದ್ರ ಆಗಿರ್ಬೋದು, ಕೃಷಿ ಇಲಾಖೆ ಆಗಿರ್ಬೋದು, ಅಥವಾ ಈ ಔಡ್ಲ GKVK ನಮ್ಮ ಬೆಂಗಳೂರು ಅಂದ್ರೆ ICH 5 ನಾವು ರೆಕಮೆಂಡೇಶನ್ ಕೇಳಿದ್ದು ಅಥವಾ ಕೊಟ್ಟಿದ್ದಂತಂದ್ರೆ ನಮ್ಗೆ ಅಲ್ಲಿಂದನೇ ಒಬ್ಬ ಸಲಹೆ ಅವರೊಬ್ಬರು ತೊಗೊಂಡು ನಾವು ಮಾಡೀವಿ. ಹಾಗಾಗಿ ನೀವೇನಾದರೂ ಮಾಡ್ತಿಂದ್ರೆ ಒಂದು ಒಳ್ಳೆ ಸೂಕ್ತ ಸಲಹೆ ತಗೊಳ್ಳೋದು ಸೂಕ್ತ ಅಂತ ನಾನು ಹೇಳ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ. ಯಾಕಂದ್ರೆ ನೆಕ್ಸ್ಟ್ ಟೈಮ್ ಮತ್ತೆ ನಾನು ತೆನೆ ದೊಡ್ಡದಾಗಿಂದ ನಾನು, ಯಾಕಂದ್ರೆ ನಾನು ನಿಮ್ಗೆ ಹೇಳಿದ್ದೆ ಈ ಡೇಟ್ ಇಟ್ಕೊ ಬರೆದು ಇಟ್ಕೋರಿ, ನೆಕ್ಸ್ಟ್ ಒಂದು ವಾರ ಬಿಟ್ಟು ನಾನು ಅಥವಾ 15 ದಿವಸ ಬಿಟ್ಟು ಮಾಡ್ತೀನಿ. ಅವಾಗ ಈ ತೆನೆ ಎಷ್ಟು ದೊಡ್ಡದಾತಂತ ಒಂದು ವೀಡಿಯೋ ತೋರಿಸ್ತೀನಿ. ಬೇಕಾದ್ರೆ ನೀವು ಬರೆದು ಇಟ್ಕೊಳ್ರಿ, ಬೇಡ ಅನ್ನಲ್ಲ. ಇದನ್ನು ನೀವು ಈ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.